ದಾಯತವನರಿಯಲ್ಕೆ ಸುಲಭೋಪಾಯದಿಂದ ಇದಿರಿಟ್ಟ ಬಾಹ್ಯ ಸ್ಥಳಕ್ಕೆ ಕುರುವಾಗಿ ದಾಯದೂರಿ ಸಮಸ್ತ ಭಕ್ತರ ಕಾಯವನಿ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನ ಬಸವ ಶರಣು ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಆರಾಧ್ಯ ಗುರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಇವತ್ತಿನ ವಿವೇಕಾನಂದ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿವೇಕ ಕಲೋತ್ಸವ ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನ ವಹಿಸಿ ದರ್ಶನ ಆಶೀರ್ವಾದ ದಯಪಾಲಿಸಿರುವ ವಾಗ್ಮಿಗಳು, ಯುವ ಉತ್ಸಾಹಿಗಳು, ಅತ್ಯಂತ ಈ ಭಾರತ ದೇಶದ ಭವ್ಯ ನಿರ್ಮಾಣವನ್ನ ಕನಸ ಕಂಡಂಥವರು, ಕಾಣುತ್ತಿರುವಂಥವರು, ಸರಳ ಹೃದಯದ ಸಂಪನ್ನರಾದ ಮಾಶಾಳದ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ತಾಲೂಕಿನ ಅತ್ಯಂತ ಶ್ರೇಷ್ಠ ನಾಯಕರಾಗಿರುವ MY Patil ಅವರ ಪುತ್ರರಾಗಿರುವ ಸರಳ ಹೃದಯದ ಸಂಪನ್ನರು, ಕಾಯಕಶೀಲರೂ ಆಗಿರುವ ಅರುಣಕುಮಾರ್ ಪಾಟೀಲ್ ಅವರಲ್ಲಿ ಶರಣನ್ನ ಹೇಳುತ್ತಾ, ಈ ಸಂಸ್ಥೆಯ ಅಧ್ಯಕ್ಷರೂ ಆದ ಅತ್ಯಂತ ಮಾತೃ ಹೃದಯದ ವಾತ್ಸಲ್ಯಮಯಿಗಳು, ಸರಳ ಹೃದಯದ ಸಂಪನ್ನರು, ಈ ಸಂಸ್ಥೆಯ ಅತ್ಯಂತ ಎತ್ತರ ಮಟ್ಟಕ್ಕೆ ಒಯ್ಯಲಿಕ್ಕೆ ಸದಾ ಹಗಲಿರುಳು ಪ್ರಯತ್ನಿಸುತ್ತಿರುವ ನಮ್ಮವರೇ ಆದ ಭಗವಂತರಾಯ ಅಳ್ಳಿಗಿಯವರಲ್ಲಿಯೂ ಶರಣನ್ನ ಹೇಳುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾದ ಅವರಿವರೆನ್ನದೆ ಎಲ್ಲ ಅತಿಥಿ ಮಹೋದಯರಲ್ಲಿ ಶರಣನ್ನ ಹೇಳ್ತಾ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಗುರುವೃಂದವೇ, ಗುರುಮಾತೆಯರೇ, ಮಕ್ಕಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಈ ಸಂಸ್ಥೆಯ ಅಭಿಮಾನಿಗಳೇ, ಪಾಲಕ ಎಲ್ಲ ತಂದೆ ತಾಯಿಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಭಗವಂತರಾಯನ ಆತ್ಮೀಯ ಮಿತ್ರ ಮಂಡಳಿಯೇ, ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಈ ಸಂಸ್ಥೆ ನಡೆದು ಬಂದ ದಾರಿಯನ್ನ ತಾವೆಲ್ಲ ಅವಲೋಕನೆಯನ್ನ ಮಾಡಿಕೊಂಡ್ರಿ. ಒಂದು ಸಂಸ್ಥೆ ನಡಿಬೇಕಾಗಿತ್ತು ಅಂತಂದ್ರೆ ಅದರ ಹಿಂದೆ ಎಷ್ಟು ನೋವುಗಳದಾವ, ನಲಿವುಗಳದಾವ, ಎಷ್ಟು ಪರಿಶ್ರಮದ, ಆ ಸಂಸ್ಥೆಯನ್ನ ಹುಟ್ಟು ಹಾಕಿ ಅದನ್ನ ಮೇಲೆತ್ತರಕ್ಕೆ ತರಬೇಕಾದ್ರೆ ಎಷ್ಟು ಪರಿಶ್ರಮದ, ಅದು ಆ ಸಂಸ್ಥೆಯವರಿಗೆ ಗೊತ್ತಿರ್ತದೆ. ಆ ನಿಟ್ಟಿನೊಳಗ ನಮ್ಮ ಭಗವಂತರಾಯ ಅಳ್ಳಗಿಯವರು ಮೂರ್ತಿ ನೋಡಿದ್ರೆ ಬಹಳ ಸಣ್ಣದದ. ಅವನು ನೋಡಿದ್ರೆ ಏನ್ ಸಣ್ಣ ಹುಡುಗದ, ನೀವು ಏನ್ ಮಾಡ್ತಾನ ಅಂತ ಅನ್ಬಹುದು. ಆದ್ರೆ ಆ ಭಗವಂತರಾಯನಲ್ಲಿ ಇರುವಂಥ ಶಕ್ತಿ ನೋಡಿದ್ರೆ ಬೆಟ್ಟದಷ್ಟು ಬೆಟ್ಟದಷ್ಟು ಬಹಳ ಅದ್ಭುತವಾಗಿರುವಂತ ಶಕ್ತಿ ಅದ ಆತನಲ್ಲಿ. ಒಂದೊಂದು ವಿಚಾರಗಳನ್ನ ಅವನ್ನ ಕೇಳಿದ್ರೆ ನಮಗೆ ಏನು ಅವನ್ನ ಕೆಳಗಿನಿಂದ ಮೇಲೆ ನೋಡ್ತಿರ್ತೀನಿ ನಾನು, ಅವ ಹೇಳುವಂತ ಮಾತುಗಳು. ಅವ ಏನು ನಮ್ಮ ಭಗವಂತರಾಯ ದೊಡ್ಡ ಶ್ರೀಮಂತ ಅಲ್ಲ. ನಾನು ಅವನು ಸಣ್ಣಗಿರ್ತ ನೋಡ್ಕೊಂತ ಬಂದೀನಿ, ಬಹಳ ಸಣ್ಣಗಿರ್ತ ನೋಡ್ಕೊಂತ ಬಂದೀನಿ ನಾನು. ಇವರ ತಾಯಿ, ಇವರ ತಂದೆ ನಮ್ಮ ಕಡೆಲ್ಲ ಬರ್ತಿದ್ರು. ಈತನ ಸಾಧಾರಣ 6ನೇ ಸ್ಕೂಲ್ ಹಿಡ್ಕೊಂಡು ನೋಡ್ಕೊಂಡು ಬಂದೀನಿ ನಾನು. ಇವರ ತಾಯಿ ತಂದೆ ಎಷ್ಟು ಕಷ್ಟಪಟ್ಟು ಈತನ್ನ ಕಲಿಸ್ಯಾರ, ಈತ ಕಲಿಬೇಕಾದ್ರೆ ಎಷ್ಟು ತ್ರಾಸಾಯ್ತು, ಯಾವ್ಯಾವ ವಿಘ್ನಗಳು ಬಂದು ಅವೆಲ್ಲ ನಮಗ ನೋವು ಅದಾವ. ಆದ್ರೂ ಕೊನೆಗೆ ಕಷ್ಟಪಟ್ಟು ತ್ರಾಸ ತಗೊಂಡು ಮೇಲೆ ಬಂದಾತ, TCH pass ಮಾಡ್ಕೊಂಡ.
ಕೆಲವೇ ಕೆಲವು ಮಾರ್ಕಿನೊಳಗೆ ಇವನಿಗೆ ಗೌರ್ಮೆಂಟ್ ನೌಕರಿ ಸಿಗಬೇಕಾಗಿತ್ತು. ಕೆಲವೇ ಕೆಲವು ಒಂದು ಅಂಕಿನೊಳಗ ಸ್ವಲ್ಪ ಹಿನ್ನಡೆ ಆತು. ಯಾಕಂದ್ರೆ ಅವನ ಬುದ್ಧಿಮಟ್ಟ ನೋಡಿದ್ರೆ ಬಹಳ ದೊಡ್ಡದಿತ್ತದು. ಅವಾಗ ನಾನು ಆತಗಂದೆ, ಯಾಕೆ ಚಿಂತೆ ಮಾಡ್ತೀವೋ ತಮ್ಮ ಅಂತ. ಬಹಳ ದುಃಖ ಮಾಡ್ಕೊಂಡವ ನಮ್ಮ ಹತ್ರ ಬಂದು. ದುಃಖ ಮಾಡಬೇಡ, ಈ ಸಾಲಿ ನೀನೇನು ಮಾಡಾಕಂತಿದ್ದೆಲ್ಲ, ನಿಂದೇ ಒಂದು ಸಾಲಿ ಹುಟ್ಟಾಕು, ನಿಂದೇ ಒಂದು ಸಾಲಿ ಹುಟ್ಟಾಕು, ನೀನೇ ಅದಕ್ಕೆ ಪ್ರೆಸಿಡೆಂಟ್ ಆಗು, ನಿನ್ನ ಕೈಯೊಳಗ ನಿನ್ನಂಥವರು ಓಡಾಡಬೇಕು, ಹಂಗ ಎತ್ತರ ಮಟ್ಟಕ್ಕೆ ಬಳಿ ಅಂತ ಹೇಳಿ ನಾನು ಬಹಳ ವರ್ಷದ ಹಿಂದೆ ಸಾಧಾರಣ ಅದು ಒಂದು 15-20 ವರ್ಷದ, 15-20 ವರ್ಷದ ಅವಧಿ ಕಾಣುತ್ತದ ಅದು ಬಹುತೇಕ. ಆತ ಆಲ್ಮೇಲ್ದೊಳಗ ಸಾಲಿ ಕಲ್ತ, ಅವರ ತಾಯಿ ತಂದೆ ಅವರೆಲ್ಲ ಪಾಪ ಕಷ್ಟಪಟ್ಟು ಅವನು ಓದಿಸ್ಯಾರ. ಆದ್ರ ಅವ ಮರ್ತಿಲ್ಲ. ಆದ್ರ ಅದನ್ನೆಲ್ಲ ಕಷ್ಟವನ್ನ ಆತ ಮರ್ತಿಲ್ಲ. ಆತನಲ್ಲಿರುವಂತ ಚೈತನ್ಯ ಜಾಗೃಗೊಳಿಸಿಕೊಂಡು ಆತ ನಾನು ಏನೋ ಒಂದು ಸಾಧನೆ ಮಾಡ್ಬೇಕಂತ ಏನು ಮುಂದೆ ಹೊರಟನಲ್ಲ, ಅದು ನಾವು ಮೆಚ್ಕೋಬೇಕಾಗಿದ್ದು. ವಿದ್ಯೆ ಹಂಗೆ ಬರಂಗಿಲ್ಲ. ವಿದ್ಯೆ ಕಲಿಬೇಕಾಗಿತ್ತು ಅಂದ್ರೆ ಶ್ರಮ ಬೇಕು, ತಾಳ್ಮೆ ಬೇಕು, ಶ್ರದ್ಧೆ ಬೇಕು, ಅದರ ಮೇಲೆ ವಿಶ್ವಾಸ ಬೇಕು. ಆ ಶ್ರದ್ಧೆ, ತಾಳ್ಮೆ, ವಿಶ್ವಾಸ ಇವೆಲ್ಲ ಇಟ್ಟುಕೊಂಡು ಆತ ಮೇಲೆ ಬಂದು ಇವತ್ತು ಏನ್ ಮಾಡ್ಯಾನ, ಈ ಸಂಸ್ಥೆಯನ್ನ ಹುಟ್ಟಾಕ್ಯಾನ. ಇದ್ರ ಹಿಂದೆ ಬಹಳ ಪರಿಶ್ರಮದ. ಅವರ ತಾಯಿ ಕೂಲಿಗೆ ಹೋಗ್ತಿದ್ರು, ಅವ್ರ ತಂದೆ ಕೂಲಿಗೆ ಹೋಗ್ತಿದ್ರು. ಅದನ್ನೆಲ್ಲ ಮಾಡಿ ಅವನ್ನ ಇವತ್ತ ಅದು ಅವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಅದು ಸುಳ್ಳಾಗಿಲ್ಲ. ಅದು ಇವತ್ತ ಇಂಥ ಒಂದು ದೊಡ್ಡ ಸಂಸ್ಥೆಯನ್ನ ಹುಟ್ಟು ಹಾಕಲಿಕ್ಕೆ ಆ ಆಶೀರ್ವಾದವೇ ಕಾರಣ ಆಗ್ಯದಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತ ಅಳ್ಳಿಗಿಯವರ ಮನೆತನದೊಳಗ ಹೆಂಗಾಗ್ಯದ ಅಂತ ಕೇಳಿದ್ರೆ, ನಮ್ಮ ಭಗವಂತರ ಹೆಂಗದಾನ ಅಂತ ಕೇಳಿದ್ರೆ, ಆಕಾಶದೊಳಗ ನಕ್ಷತ್ರಗಳು ಬಹಳ ಅದಾವ. ಆಕಾಶದೊಳಗ ನಕ್ಷತ್ರಗಳು ಬಹಳ ಅದಾವ. ಆ ನಕ್ಷತ್ರ ಮಧ್ಯದೊಳಗ ಚಂದ್ರದನ್ನ.
ಸಾವಿರಾರು ಕೋಟಿ ಕೋಟಿ ನಕ್ಷತ್ರಗಳದಾವ, ಅವು ಯಾವ ಬೆಳಕು ಕೊಡಂಗಿಲ್ಲ. ಬೆಳಕು ಬೇಕಾಗಿತ್ತು, ತಂಪು ಬೇಕಾಗಿತ್ತು, ಆನಂದ ಬೇಕಾಗಿತ್ತು ಅಂದ್ರ ಚಂದ್ರನಿಂದ ಸಾಧ್ಯದ. ಹಂಗ ನಮ್ಮ ಅಳಿಗಿ ಕುಡಿಗನೂರ ಅಳಿಗೆ ಮನೆತನದೊಳಗ ನಮ್ಮ ಭಗವಂತರಾಯ ಅಂದ್ರ ಚಂದ್ರನ ಸ್ವರೂಪದೊಳಗ ಇವತ್ತ ಹೆಸರು ಮಾಡಾಕತ್ತಾನ. ಬಡತನದಿಂದ ಮೇಲೆ ಬಂದರೂ ಕೂಡ ಅವನಲ್ಲಿ ಆ ವಿದ್ಯಾರ್ಥಿಗಳನ್ನ ಮೇಲೆತ್ತಬೇಕು. ನನ್ನ ಭಾಗದ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಭಾಗದ ಜನರೆಲ್ಲ ಶಿಕ್ಷಣವಂತರಾಗಬೇಕು ಅನ್ನುವಂಥ ಆ ತುಡಿತ ಏನದ, ಅದು ಬಹಳ ಉತ್ತಮ ರೀತಿಯಲ್ಲಿ ಅದು ಅವನಲ್ಲಿ ಕಂಡು ಬರ್ತದೆ. ಈ ಶಾಲೆಯೊಳಗ ನಾನು ಬಹಳ ವರ್ಷದಿಂದ ನೋಡ್ಕೊಂತ ಬಂದೀನಿ. ಗುರುಮಾತೆಯರು ಬಹಳ ಚಲೋ ಅದಾರ, ಗುರು ಬಳಗ ಬಹಳ ಚಲೋ ಅದ, ಸಿಬ್ಬಂದಿ ಬಹಳ ಚಲೋ ಅದ. ಈ ಮಕ್ಕಳು ಈ ಶಾಲೆಯೊಳಗ ಕಲ್ತು ಹೋದ್ರು ಅಂತಂದ್ರ ಇವರಿಗೆ ಎಲ್ಲಿ ಯಾವ ಸ್ಕೂಲಿಗೆ ಹೋದ್ರು ಕೂಡ ಅಲ್ಲಿ ಮಾರ್ಕ್ ಹಂಗೆ ಜಂಪ್ ಹಾಕೋತೆ ಹೋಗ್ತಾ ಹೊರತಾಗಿ ಕೆಳಗೆ ಬಂದಿದ್ದು ಉದಾಹರಣೆಗಳು ಈ ಶಾಲೆಯೊಳಗೆ ಇಲ್ಲ. ಗುರುಮಾತೆಯರು ಕಲಿಸುವಂತ ಪಾಠ ಬಹಳ ಸುಂದರವಾಗ್ಯದ. ಅದರ ಜೊತೆಗೆ ಈ ಶಾಲೆಯೊಳಗ ಕಲ್ತಿರ್ತಕ್ಕಂಥ ಮಕ್ಕಳು ಬಹಳ ಜಾಣ್ರದಾರ, ಬಹಳ ಬುದ್ಧಿವಂತರದಾರ. ಇದೀಗ ನಾವು ನೋಡ್ದೇವಲ್ಲ, 3 ಮಕ್ಕಳನ್ನ ಆಯ್ಕೆ ಮಾಡಿದ್ರು. ಇಂಥವು ಇನ್ನ ಬಹಳ ಅದಾವ. ಸುಮ್ಮನೆ ಇದೊಂದು ಎಕ್ಸಾಂಪಲ್ ಕೊಟ್ಟಾರ. ಹಂಗ ಇಲ್ಲಿ ಕಲಿಸುವಂತ ಗುರುಗಳು ಕೂಡ ಬಹಳ ಬುದ್ಧಿವಂತರದಾರ, ಕಲಿಯುವಂತ ಮಕ್ಕಳು ಕೂಡ ಬುದ್ಧಿವಂತರದಾರ. ಈ ಶಾಲೆಯ ಸಿಬ್ಬಂದಿ ಏನದ ಅದು ಬಹಳ ಬುದ್ಧಿವಂತ ವಂತಿಕೆಯಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಬಹಳ ಸಂತೋಷ ಅನ್ನಿಸ್ತದೆ. ಆ ನಿಟ್ಟಿನೊಳಗ ಮಕ್ಕಳು ಹೆಂಗ್ ಆಯ್ಕೆ ಮಾಡ್ತಾನ ನಮ್ಮ ಭಗವಂತರಾಯ ಅಂತ ಕೇಳಿದ್ರೆ ಅವ್ರ ಬುದ್ಧಿಮಟ್ಟ ತಕ್ಕಂಗ ಆಯ್ಕೆ ಮಾಡ್ತಾನಂತ. ನಾವು ಕಲಿ ಮುಂದೆ ನಮ್ಮ ಗುರುಗಳು ಒಂದು ಪಾಠ ಹೇಳ್ತಿದ್ರು, ನಮಗೊಂದು ಕತಿ ಹೇಳ್ತಿದ್ರು. ಏನು ಅಂತ ಕೇಳಿದ್ರೆ, ಪಾಣಿನಿ ಮಹರ್ಷಿಯಾಗಿ ಹೋದ್ರು ಅಂತ. ಪಾಣಿನಿ ಮಹರ್ಷಿಗಳು ವಿದ್ಯಾರ್ಥಿ ಜೀವನದೊಳಗ ಅವರಿಗೆ ಪಾಠ ಹತ್ಲಿಲ್ಲಂತ. ವಿದ್ಯಾರ್ಥಿಗಳ ಲಕ್ಷ್ಯ ಕೊಟ್ಟು ಕೇಳ್ರಿ ಮಾತು. ವಿದ್ಯಾ ಹತ್ತಲಿಲ್ಲಂತ. ವಿದ್ಯಾ ಹತ್ತಲಾರ್ದಾಗ ಎಲ್ಲ ಇನ್ನುಳಿದ ವಿದ್ಯಾರ್ಥಿಗಳ ಎಲ್ಲ ಬಹಳ ಸುಂದರವಾಗಿ ಅಭ್ಯಾಸ ಮಾಡುತ್ತಿದ್ರು. ಅವಾಗ ವಿದ್ಯಾ ಹತ್ತಲಿಲ್ಲ ಯಾರಿಗೆ? ಪಾಣಿನಿಗೆ. ಪಾಣಿನಿಗೆ ವಿದ್ಯಾ ಹತ್ತಲಾರ್ದಾಗ ಅವಾಗ ಗುರುಗಳು ಹತ್ರ ಬಂದ, ಗುರುಗಳೇ, ನನಗ ವಿದ್ಯಾ ಹತ್ತಲಾಗದ, ಅಕ್ಷರ ಜ್ಞಾನ ಆಗಲಾಗ್ಯದ, ನೋಡ್ರಿ ನನ್ನ ಅವಸ್ಥೆ ನೋಡ್ರಿ ಅಂದಾಗ ಗುರುಗಳ ಹತ್ರ ಕರೆದು ಅವನ ಕೈ ನೋಡ್ತಾರೆ. ಅವನ ಕೈಯನ್ನ ನೋಡಿ ಹೇಳ್ತಾರ, ನಿನಗ ವಿದ್ಯಾರೇಖೆ ಇಲ್ಲಪ್ಪ. ಉಂಗುರ ಬೆರಳು, ನಡುವಿನ ಬೆರಳು, ಈ ಎರಡರ ಬೆರಳರ ನಡುವ ಒಂದು ವಿದ್ಯಾರೇಖೆ ಇರ್ತದೆ. ಆ ವಿದ್ಯಾರೇಖೆ ಇತ್ತು ಅಂದ್ರೆ ನಿನಗ ವಿದ್ಯೆ ಹತ್ತದ, ಇಲ್ಲಾದ್ರೆ ಇಲ್ಲ ಅಂತ ಸಾಮಾನ್ಯ ಜ್ಯೋತಿಷ್ಯ. ಅವ ಗುರುಗಳು ಹೇಳಿದ್ರು, ನಿನ್ನ ಕೈಯೊಳಗ ವಿದ್ಯಾರೇಖೆನೇ ಇಲ್ಲಪ್ಪ ಅಂತ, ಅದಕ್ಕೆ ನಿನಗ ವಿದ್ಯೆ ಹತ್ತಲ್ಲ ಅಂದಾಗ ಪಾಣಿನಿಯ ಆ ವಿಚಾರ ಏನ್ ಮಾಡ್ತಾನ, ರೂಮಿಗೆ ಹೋದ, ತನ್ನ ಗುಡಿಸಲಕ್ಕೂ ಹೋದ, ಆ ಕೈಯೊಳಗ ಒಂದು ಬಲವಾದ ಹರ್ತಾದ ಒಂದು ಚೂರಿಯೋ ಅಥವಾ ಚಾಕು ತಗೊಂಡು ನೇರವಾಗಿ ಅಂಗೈಯೊಳಗ ಕೊಯ್ಕೊಂಡು ಬಂದು ಗುರುಗಳಿಗೆ ತೋರಿಸ್ತಾನೆ. ನೋಡ್ರಿ ಗುರುಗಳೇ, ನನಗ ವಿದ್ಯಾರೇಖೆ ಐತಿಲ್ಲ ಅಂತ. ಅವಾಗ ಗುರುಗಳು ಅದನ್ನು ನೋಡಿ ಆಶ್ಚರ್ಯಪಟ್ಟು, ಈತ ಯಾವಾಗ ಅದಾನಂದ್ರ ನಿನಗ ವಿದ್ಯೆ ಹತ್ತದ ತಮ್ಮ, ಈ ವಿದ್ಯೆ ರೇಖೆಯನ್ನ ಕೊಡ್ತಕ್ಕಂಥವನ್ನ ನೀನು ಪ್ರಾರ್ಥನೆ ಮಾಡುವ ಅಂತ ಹೇಳಿ ಅವರಿಗೆ ಪ್ರಾರ್ಥನೆಗೆ ಹಚ್ಚದರಂತ. ಆ ಪ್ರಾರ್ಥನೆಯ ಮುಖಾಂತರವಾಗಿ ಪಾಣಿನಿ ಮಹರ್ಷಿ ಏನು ಮಾಡದ ಅಂತ ಕೇಳಿದ್ರ, ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡ. ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ಇಡೀ ಸಂಸ್ಕೃತ ಭಾಷೆಗೆ ವ್ಯಾಕರಣ ಸೂತ್ರವನ್ನ ಬರೆದ ಯಾರು? ಪಾಣಿನಿ ಮಹರ್ಷಿ. ಆ ರೀತಿಯಲ್ಲಿ ನಮ್ಮ ಭಗವಂತರಾಯ ಈ ಸ್ಕೂಲಿನಲ್ಲಿ ಕಲಿಯುವಂತಹ ಮಕ್ಕಳನ್ನ ಹೆಕ್ಕಿ ಹೆಕ್ಕಿ ತೆಗಿತಾನೆ. ಯಾರು ವಿದ್ಯಾವಂತರದಾರ, ಯಾರು ಬುದ್ಧಿವಂತರದಾರ, ಅವರಿಗೆ ವಿಶೇಷವಾಗಿ ಒಂದಿಷ್ಟು ಒತ್ತನ್ನ ಕೊಟ್ಟು ಅವರ ಮೇಲೆ ಬರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಈ ಸಂಸ್ಥೆ ಬಹಳ ಸುಂದರವಾಗಿ ಅದು ಡೆವಲಪ್ಮೆಂಟ್ ಆಗ್ಲಿಕ್ಕತ್ತದ. ಅದರ ಜೊತೆಗೆ ಪಾಲಕರು ಕೂಡ ಇಲ್ಲಿ ಸಾಲಿಯೊಳಗ ಕಲಿಸುವಂತ ಪಾಲಕರು, ಮೊದಲು ಸ್ವಲ್ಪ ಹುಡುಗರಿದ್ದು, ಈಗ ಸಾಧಾರಣ 600-700 ಹುಡುಗರದಾವ, ಹೌದನಪ್ಪ? ಮೊದಲು ಸ್ವಲ್ಪ ಹುಡುಗರಿದ್ದು, ಸ್ವಲ್ಪ ಹುಡುಗರು ಹಂಗೆ ಹೆಚ್ಚಾಕೋತ ಹೆಚ್ಚಾಕೋತ ಇವತ್ತ 600-700 ಹುಡುಗರು ಈ ಸಾಲಿಯೊಳಗ ಕಲಿತಾರಂದ್ರ ಈ ಸಾಲಿಯೊಳಗ ಶಿಕ್ಷಣ ಮಟ್ಟ ಚಲೋ ಅದ ಏನೋ ಚಲೋ ಇಲ್ಲ ಅಂತ ನೀವೇ ವಿಚಾರ ಮಾಡು. ಎಲ್ಲಿ ಸಾಲಿಯೊಳಗ ಶಿಕ್ಷಣ ಮಟ್ಟ ಚಲೋ ಅದ ಅಲ್ಲಿ ವಿದ್ಯಾರ್ಥಿಗಳು ಬೆಳೀತಾರ. ಆ ನಿಟ್ಟಿನೊಳಗ ಪಾಲಕರು ಕೂಡ ಭಗವಂತ ಒಳ್ಳೆಯದನ ನಮ್ಮಂತವ್ರ ಮಾತಿನೊಳಗ ಅದು ಬರ್ತದ. ಯಾಕಂದ್ರೆ ಒಂದು ವ್ಯಕ್ತಿಯನ್ನ ನಾವು ಹೊಗಳುತ್ತೇವಂದ್ರೆ ನಮ್ಮದು ಸ್ವಾರ್ಥ ಇರಂಗಿಲ್ಲ. ಅವೇನ ನಮ್ಗೇನು ಗಂಟು ಕೊಟ್ಟಿಲ್ಲ, ನಮಗೇನು ಗಂಟು ಕೊಟ್ಟಿಲ್ಲವ. ವಿದ್ಯಾವಂತರನ್ನ, ಬುದ್ಧಿವಂತರನ್ನ ಮೇಲೆ ಎತ್ತುವ ಈ ಸಮಾಜದ ಕೆಲಸ ಆಗಿದೆ. ಅವನಿಗೆ ಪ್ರೋತ್ಸಾಹ ಕೊಡೋಣ. ಇನ್ನು ನಮ್ಮ ಈ ಭಾಗದೊಳಗ ಅತ್ಯಂತ ಸುಂದರವಾಗಿ ಎತ್ತರ ಮಟ್ಟಕ್ಕ ಅವ ಈ ಶಾಲೆಯನ್ನ ಒಯ್ತನ. ನಮ್ಮ ಮಕ್ಕಳಿಗೆಲ್ಲ ವಿದ್ಯೆಯನ್ನ ಕಲಿಸುವಂತ ತುಡಿತ ಅವನಲ್ಲಿ ಜಾಸ್ತಿ ಇದೆ. ಅದಕ್ಕೆ ಅವನು ಯಾವಾಗಲೂ ನಾವು ಟಾಳಿ ಮುಖಾಂತರವಾಗಿ ಡುಬ್ಬ ಚಪ್ಪಡಿಸ್ರಿ ಅವನಿಗೆ. ಮಾಡ್ಯಾನಿಲ್ರಿ? ಗಪ್ಪೆ ಕುಂತಿರಲ್ರಿ, ಗಪ್ಪೆ ಕುಂತಿರಲ್. ಹರಸಬೇಕು, ಪ್ರೋತ್ಸಾಹ ಕೊಡಬೇಕು. ಪ್ರೋತ್ಸಾಹ ಯಾಕೆ ಕೊಡಬೇಕು ಅಂತಂದ್ರೆ, ಅವ ಮಾಡುವಂತ ಕೆಲಸಕ್ಕೆ ನಮ್ಮದ ಪೂರ್ಣ ವಿಶ್ವಾಸದಪ್ಪ, ನೀ ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳಿ, ನಮ್ಮ ಮಕ್ಕಳನ್ನು ಕೂಡ ಎತ್ತರ ಮಟ್ಟಕ್ಕೆ ಬೆಳಿಲಿ ಅನ್ನುವಂತ ಭಾವ ಇಟ್ಟುಕೊಂಡು ಒಂದು ಟಾಳಿ ಹೊಡ್ರಿ ಎಲ್ಲರೂ. ಇದು ಆಶೀರ್ವಾದ ಮುಖಾಂತರವಾಗಿ ಬೆಳಿಲೆಪ್ಪ, ಬೆಳಿಲಿ, ನಿಂದಿನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳಿಲಿ ಅನ್ನುವಂತ ಆಶೆಯನ್ನ ನಾವು ಎಲ್ಲ ಈ ಸಭಾ ಮುಖಾಂತರವಾಗಿ ಹರಿಸೋಣ. ಅವನಲ್ಲಿ ಬಹಳಷ್ಟು ಇನ್ನ ಇನ್ನ ಅವನಲ್ಲಿ ತುಡಿತದೆ. ಅವನ ತುಡಿತ, ಅವನ ಸೇವೆ ಈ ಸಮಾಜಕ್ಕ, ಈ ನಮ್ಮ ಭಾಗಕ್ಕ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಲಿ. ನಮ್ಮೆಲ್ಲ ಕೂತಿರುವಂತಹ ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ಅತಿಥಿ ಮಹೋದಯರು ಅವನಿಗೆ ಇನ್ನಷ್ಟು ಇನ್ನಷ್ಟು ಹುಮ್ಮಸ್ಸು ಕೊಡ್ರಿ. ನಮ್ಮ ಗೌಡ್ರು ಕಾನೂನು ರೀತಿಯಲ್ಲಿ ಮತ್ತು ಯಾಕಂದ್ರೆ ಈ ಭಾಗದ MLA ಅವರ ಚಿರಂಜೀವಿಗಳು, ಏನಾದರೂ ಸ್ವಲ್ಪ ಸಹಾಯ ಸಹಕಾರ ಬಂದ್ರೆ ಅವರಿಗೆ ನಮ್ಮ ಭಗವಂತ ಬಹಳ ಬಡತನದಿಂದ ಬಂದಿರತಕ್ಕಂಥವ ಗೌಡ್ರೆ. ಅವನ್ನ ನಾನು ಬಹಳ ಸಣ್ಣಾಗಿರ್ತ ನೋಡ್ಕೊಂಡು ಬಂದೀನಿ. ಅವ ಏನೋ ಒಂದು ಸಮಾಜದ ಕೆಲಸ ಮಾಡಾಕತ್ತೇನಂದ್ರ, ನೀವು ನಿಮ್ಮ ಸರ್ಕಾರ ಲೆವೆಲ್ ಅಲ್ಲಿ ಏನಿದ್ದರೂ ಕೂಡ ಅವರಿಗೆ ಒಂದಿಟ್ಟು ಪ್ರೋತ್ಸಾಹದಾಯಕವನ್ನ ಮಾಡ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ನಿಮ್ಮ ಮಕ್ಕಳನ್ನ ಇಲ್ಲೇ ಕಲಿಸ್ರಿ, ಹೊರಗೆ ಕಲಿಸಬೇಡ್ರಿ. ಯಾಕಂದ್ರೆ ಅವ ಬಹಳ ಬುದ್ಧಿವಂತದನ, ಸಂಸ್ಕಾರವಂತದನ. ಸಂಸ್ಕಾರ ಅದು ಎಲ್ಲರಿಗೆ ಬರಂಗಿಲ್ಲ. ರೊಕ್ಕದ, ಬಂಗಾರದ, ಬೆಳ್ಳ್ಯದ ಎಲ್ಲ ಸಿಗ್ತದ, ಸಂಸ್ಕಾರ ಸಿಗಲ್ಲ. ಆತ ಸಂಸ್ಕಾರವಂತದಾನ. ಅವರ ದೊಡ್ಡಪ್ಪನು ಕೂಡ ಇಲ್ಲೆಲ್ಲ ಕುಂತಾರ. ಅವರೆಲ್ಲ ನಮಗ ಬಹಳ ಚಿರಪರಿಚಯ. ಅವರೆಲ್ಲ ಹೆಂಗದಾರ ಅನ್ನತಂತ ಕೇಳಿದ್ರೆ ಅವ್ರು ಕಲ್ಸಕ್ರ ಇದ್ದಂಗ ಅದಾರ್ರಿ. ಅವ್ರ ಮನೆತನ, ಅಳಿಗೆ ಮನೆತನ ಹೆಂಗದ ಅಂದ್ರೆ ಕಲ್ಸಕ್ರಿ, ಎಲ್ಲರಿಗೆ ಬೇಕಾಕೊಂಡಾರ. ಅಂತ ಬೇಕಾಕೊಂಡಿರುವಂತ ವ್ಯಕ್ತಿಗಳು ಬಹಳ ಸುಂದರವಾಗಿ ಇಂಥ ಸಮಾಜದ ಕಾರ್ಯಕ್ರಮವನ್ನ ಮಾಡಾಕತ್ಯಾರ. ಬಹಳ ಸಂತೋಷ ಆಗಿದೆ. ಇನ್ನಷ್ಟು, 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 ಇನ್ನಷ್ಟು ಹೆಚ್ಚಿಗೆ, ಹೆಚ್ಚಿಗೆ, ಹೆಚ್ಚಿಗೆ ಆಗಿ ಈ ಸಂಸ್ಥೆ ಬೆಳಿಲಿ ಅಂತ ತುಂಬು ಹೃದಯದಿಂದ ಆಶೀರ್ವದಿಸಿ ನನ್ನೆರಡು ಮಾತನ್ನ ಮುಗಿಸ್ತೀನಿ.